ಎಲ್ರಿಗೂ ನಮಸ್ಕಾರ. ಸೊ ಇವತ್ತೊಂದು ಒಳ್ಳೆ ಅಪ್ಡೇಟು ಹೈಕೋರ್ಟ್ದು ಇರೋದು ಬೈಕ್ ಟ್ಯಾಕ್ಸಿ ಪರವಾಗಿ, ಓಕೆನಾ? ಸೊ ವಿಡಿಯೋ ಸ್ವಲ್ಪ ಲೆಂತ್ಗೆ ಹೋಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗಿದೆ. ಜಡ್ಜ್ ಅಂದಿದ್ದು ಬೈಕ್ ಟ್ಯಾಕ್ಸಿ ಬ್ಯಾನ್ನ ಎತ್ಬಿಟ್ಟು ಪರ್ಮನೆಂಟ್ ಸ್ಟೇ ಕೊಟ್ಬಿಟ್ಟು ಬೈಕ್ ಟ್ಯಾಕ್ಸಿನ ಅಲೋ ಮಾಡಿಬಿಡ್ತೀನಿ. ಯಾಕಂದರೆ ಗವರ್ಮೆಂಟ್ ಬಂದ್ಬಿಟ್ಟು ಒಂದು ತಿಂಗಳು ಟೈಮ್ ಕೊಟ್ಟಿನ, ನೀವು ಪಾಲಿಸಿ ಫ್ರೇಮ್ ವರ್ಕ್ ನಮಗೆ ಸಬ್ಮಿಟ್ ಮಾಡಿಲ್ಲ. ಇದು ಫಸ್ಟ್ ಪಾಯಿಂಟು. ಆಮೇಲೆ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ನಮ್ಮ ಅಡ್ವೊಕೇಟ್ ಜನರಲ್ ಅವರು ಅಂದಿದ್ದೇನೆಂದರೆ, ಇವರು Gig Workers Act ಪ್ರಕಾರ ಯೂಸ್ ಮಾಡ್ತಿದ್ದಾರೆ, ಓಕೆನಾ? ಸೊ ಸ್ವಲ್ಪ ಅದರಲ್ಲಿ ಅದರಲ್ಲಿ ರಿಜಿಸ್ಟ್ರೇಷನ್ ಇಲ್ಲದೆ ವೆಹಿಕಲ್ ಓಡಿಸ್ಬೋದು ಅಂತಲೂ ಹೇಳಿದ್ದಾರೆ. ಸೊ ಅದನ್ನು ಮಿಸ್ಯೂಸ್ ಮಾಡಿಕೊಂಡು ಇವರು ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ಹೇಳಿದ್ರು ಅಡ್ವೊಕೇಟ್ ಜನರಲ್ ಅವರು. ಸೊ ಅಡ್ವೊಕೇಟ್ ಜನರಲ್ ಅದು ಹೇಳದಾದ ಮೇಲೆ ಬಂದ್ಬಿಟ್ಟು ಜಡ್ಜ್ ಅವ್ರು ಮತ್ತೆ ರೆಸ್ಪಾನ್ಸ್ ಕೊಟ್ಟರು ಅವ್ರಿಗೆ ಏನಂತ, ನಾನು ಫಸ್ಟ್ ಆಫ್ ಆಲ್ ಹೇಳಿದ್ದೀನಲ್ಲ, ನಾನು ಯಾವುದೇ ಸ್ಟೇ ಆರ್ಡ್ರು ಇಲ್ಲ ಯಾವುದೇ ಅಪೀಲ್ಗೆ ಸ್ಟೇ ಆರ್ಡ್ರು ನಾನು ಕೊಟ್ಟಿಲ್ಲ. ಸೊ ಸ್ಟೇಟು ರೆಡಿಯಾ, ಸ್ಟೇಟಿಗೆ ಬಂದ್ಬಿಟ್ಟು ಎಲ್ಲ ರೈಟ್ಸ್ ಇದೆ, ಏನು ಕ್ರಮ ಬೇಕಾದರೂ ತಗೋಬೋದು ಅಂದ್ಬಿಟ್ಟು. ಆಮೇಲೆ ಗಿಗ್ ವರ್ಕರ್ಸ್ ಆ್ಯಕ್ಟ್ನ ಬಂದ್ಬಿಟ್ಟು ನೀವು ಎಕ್ಸ್ಕ್ಯೂಸ್ ಆಗಿ ಕೊಡಬೇಡಿ. ಈಗ ನೀವು ಇದನ್ನು ಎಕ್ಸ್ಕ್ಯೂಸ್ ಆಗಿ ಕೊಟ್ಟರೆ ನಾವು ಕನ್ಸಿಡರ್ ಮಾಡ್ತೀವಿ, ಬೈಕ್ ಟ್ಯಾಕ್ಸಿ ಬ್ಯಾನ್ನ ಪರ್ಮನೆಂಟಾಗಿ ಸ್ಟೇ ಕೊಟ್ಬಿಡ್ತೀವಿ ಅಂದ್ಬಿಟ್ಟು. ಬ್ಯಾನ್ ಅಂತ ಇರೋದು ಪದನ ಎತ್ಬಿಟ್ಟು ಪರ್ಮನೆಂಟ್ ಸ್ಟೇ ಆಗಿಬಿಡುತ್ತೆ ಅದು ನಾವು. ಆಮೇಲೆ ನಮ್ಮ ಬೈಕ್ ಓನರ್ ಸೈಡ್ ಪರವಾಗಿ ಒಂದು ಕೇಸ್ ಇದೆ ಅಲ್ವಾ, ಅವ್ರು ಬಂದ್ಬಿಟ್ಟು ಏನು ಆರ್ಗ್ಯುಮೆಂಟ್ ನಡೆಸಿದ್ರು ಅಂದರೆ, ಈ ಥರ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಯಾವುದು ಸ್ಟ್ಯಾಂಡ್ ಇಲ್ಲ, ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಜಾಗ ಇಲ್ಲ, ಓಕೆನಾ? ಆಮೇಲೆ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಜಾಗ ಇಲ್ಲ. ಸೊ ಅದಕ್ಕೆ ಈ ola, uber, rapido ಇವ್ರುಗಳು ಬಂದ್ಬಿಟ್ಟು ಅವ್ರ ಸರ್ವಿಸ್ನ ಫ್ರೀಯಾಗಿ ಆಫರ್ ಮಾಡ್ತಿದ್ದಾರೆ. ಸೊ ಇದರಿಂದ ಬಂದ್ಬಿಟ್ಟು ಅವ್ರಿಗೆ ಲೈವ್ಲಿಹುಡ್ ಅದೇ ಸಂಪಾದನೆ ಮಾಡೋದಕ್ಕೆ ಉಪಯೋಗ ಆಗ್ತಿದೆ ಅಂದ್ಬಿಟ್ಟು. ಸೊ ಅದೇ ಅಕ್ಟೋಬರ್ ಫಿಫ್ಟೀನ್ತ್ಗೆ ಇದನ್ನು ಮೂವ್ ಆನ್ ಮಾಡವ್ರೆ. ಆಮೇಲೆ ಜಡ್ಜ್ ಅವ್ರು ಅಂದಿದ್ದಾರೆ, ಈ ಫಿಫ್ಟೀನ್ತ್ ಅಕ್ಟೋಬರ್ ಫಿಫ್ಟೀನ್ತ್ಗೆ ಬಂದ್ಬಿಟ್ಟು ಈ ಕೇಸ್ ಮುಗಿಯೋ ಥರ ನಾವು ನೋಡ್ಕೊತೀವಿ ಅಂತ ಹೇಳಿದ್ದಾರೆ. ಸೊ ಅದೇ ಅನ್ನೋದು, ತಾಳ್ಮೆಯಿಂದ ಇದ್ದರೆ ಗೆಲುವು ಯಾವಾಗಲೂ ನ್ಯಾಯ ಕಡೆನೇ ಹೋಗೋದು ಅಂದ್ಬಿಟ್ಟು. ನಮಸ್ಕಾರ, ಧನ್ಯವಾದಗಳು.